ಕಳಿಸಿದ್ದೆ ಗೊತ್ತಾ ನಿನ್ಗೆ?
ಯಾರು?
ನಿನಗೆ ಗೊತ್ತೇ ಇಲ್ಲ ಅಲ್ಲಿ.
ಯಾರು ಹೇಳಿ?
ನಾನೆಲ್ಲ ಕ್ಯಾಲ್ಕುಲೇಟ್ ಮಾಡಿಸಿ, ನಾನು ಇಷ್ಟೆಲ್ಲ ಮಾಡ್ದೆ ನನ್ಗೆ ಅಷ್ಟು ಗೊತ್ತಿಲ್ವೇನಲ್ಲ ಮಾಡಕ್ಕೆ. ಆರರಿಂದ ಆರು ಲಕ್ಷ ರೂಪಾಯಿ ಬಂಡವಾಳ ಇದೆ ನಿನ್ನ ಅಂಗಡಿಲಿ ಅಷ್ಟೇ.
ಹ್ಞೂ
ಸುಮ್ಮನೆ ನೀನು ತಿಳ್ಕೊಂಡಿದ್ಯಾ ನನಗೆ ನಿನ್ನ ಕತೆ ಗೊತ್ತೀಯ, ಇಪ್ಪತ್ತು ಲಕ್ಷದಿದೆ ಇಪ್ಪತ್ತೈದು ಲಕ್ಷದಿದೆ ಅಂತ.
ಬಿಡಿ, ಅವನು ಏನು.
ನಾನೆಲ್ಲ ನೋಡ, ನಾನು ನೀನು ತಿಳ್ಕೊಂಡು ನನ್ನನ್ನು ಏನೋ ತಿಳ್ಕೊಂಡಿದ್ಯಾ ನೀನು. ನಾನೆಲ್ಲ ಜನನು ಎಲ್ಲ ಥರದ್ದು ಎಲ್ಲ ವ್ಯಕ್ತಿಗಳನ್ನ ಇಟ್ಕೊಂಡಿದ್ದೀನಿ. ನಿಂದು ನೆಟ್ವರ್ಕ್ ಎಲ್ಲೆಲ್ಲಿದ್ದಾವೆ, ಎಲ್ಲೆಲ್ಲಿ ಹೋಗ್ತೀಯ, ಎಲ್ಲಿ ಬರ್ತೀಯ ಅಂತ ಎಲ್ಲ ನಂಗೆ ಗೊತ್ತು.
ಹ್ಞೂ
ನಾನೆಲ್ಲ ನೆಟ್ವರ್ಕ್ಗಳು ಇದ್ದಾವೆ. ನೀನು ನನ್ನನ್ನು ಅಷ್ಟು ಸುಲಭವಾಗಿ ನೀನು ಹೇಳೋದು ಕೇಳೋ, ನನ್ನನ್ನು ಅಷ್ಟು ಸುಲಭವಾಗಿ ನೀನು ಅಂಡರ್ ಎಸ್ಟಿಮೇಟ್ ಮಾಡ್ಕೋಬೇಡ.
ನಾವು ಅಂಗಡಿ ಬಿಟ್ಟರೆ ಮನೆ, ಮನೆ ಬಿಟ್ಟರೆ ಅಂಗಡಿ, ಇನ್ನೆಲ್ಲೂ ಹೋಗಲ್ಲ ಸರ್. ಹಾಂ ಹ್ಞೂ
ನನಗೆಲ್ಲ ಗೊತ್ತಿಲ್ಲ. ನಾನು ಈ ವ್ಯವಹಾರ ಮಾಡ್ಬೇಕಾದ್ರೆ ನಾವು ಹಂಗೆ ಇರ್ತೀವಿ. ನೀನು ಚೆಕ್ಗಳು ಎಲ್ಲೆಲ್ಲಿ ತಲುಪಿದಾಗ ಗೊತ್ತಾ? ನನ್ನ ಹತ್ರ ಒಂದು ಚೆಕ್ಕು ಇಲ್ಲ.
ಹ್ಞೂ
ನೀನು ತಿಳ್ಕೊಂಡಿರ್ಬೋದು ಕೊಟ್ಟವೆಲ್ಲ ಎಲ್ಲಿದ್ದಾವೆ ಅಂತ. ಒಳ್ಳೊಳ್ಳೆ ಕಂಪ್ನಿ, ಒಳ್ಳೊಳ್ಳೆ ಫೈನಾನ್ಸ್ಗಳ ಹತ್ರ ಇದ್ದಾವೆ.
ಹ್ಞೂ
ಎಲ್ಲ ಕಡೆ ಹಾಕ್ಸಿದ್ರೆ ಹಾಕ್ಸಿ ಜಡಿಸಿದ್ರೆ ಏನಾಗುತ್ತೆ ಗೊತ್ತಿಲ್ಲ ನಿನಗೆ. ಒಂದೇ ಒಂದು ಫೋನ್ ಮಾಡಿ ನೋಡ್ತೀನಿ, ಕೊಟ್ಟ ಒಂದು ನಿಂದು ಒಂದು ಚೆಕ್ಕಲ್ಲೇ ಹಾಕ್ಸ್ತೀನಿ ನೋಡಿ, ಈಗ ಹಾಕ್ಸ್ಲಾ?
ಹಾಕ್ಸಿ ಸರ್, ಇನ್ನೇನು ಮಾಡೋಕ್ಕಾಗುತ್ತೆ, ಹಾಕ್ಸಿ ಸರ್.
ಮತ್ತೆ ನೀನು ಬಂಡ ಆಗ್ಬಿಟ್ಟಿದ್ಯಾ ನೀನು.
ಬಂಡ ಅಂತಲ್ಲ ಸರ್.
ದುಡ್ಡಿಲ್ಲ ನನ್ನ ಹತ್ರ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಅಂತ. ನಾನು ವಸೂಲಿ ಮಾಡ್ಸೋದು ಗೊತ್ತು ನನಗೆ.
ಓ, ಹಂಗೆ ನಾನು ಇದು ಮಾಡ್ತಿಲ್ಲ. ನಿಮ್ಮ ದುಡ್ಡು ಏನಿದೆ ನಾನು ಕೊಡ್ತೀನಿ. ನನಗೆ ಏಪ್ರಿಲ್ ತನಕ ಟೈಮ್ ಕೊಡಿ ಆಯಿತಾ?
ಮತ್ತೆ
ನಾನು ಬಂಡ ಅಲ್ಲ ನನ್ನ ಹತ್ರ
ಏಪ್ರಿಲಿಗೆಲ್ಲ ನನಗೆ ಹತ್ತು ಲಕ್ಷ ರೂಪಾಯಿ ದುಡ್ಡು ಬೇಕು, ಈಗಲೇ ಹೇಳ್ತೀನಿ. ರಿಜಿಸ್ಟರ್ ಮಾಡಿಸ್ತೀನಿ ನಾನು. ಸುಮ್ಮನೆ ನೋಡು, ನಾಳಿಕೆ ಮನೆ ಹತ್ರ ಬಂದ್ಬಿಟ್ಟು ಸುಮ್ಮನೆ ನಾನು ಇಲ್ದಲೇ ಹೋದಾಗ ನಿಮ್ಮಲ್ಲಿ ಊಟ ಮಾಡಿರ್ತೀವಿ ನಾವು. ಸುಮ್ಮನೆ ಗಬ್ಬೆ ಬಿಡಿಸ್ಬಾರ್ದು ಅಲ್ಲಿ ಆ ಜಾಗದಲ್ಲಿ. ಮತ್ತು ನಮ್ಮ ಅಂಗಡಿ ಹೆಸರನ್ನು ಅಷ್ಟೇ ಗಬ್ಬೆ ಬಿಡಿಸ್ಬಾರ್ದು ನಾವು. ಅದಕ್ಕೆ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ಹತ್ತು ಲಕ್ಷ ರೂಪಾಯಿ ನನಗೆ ರಿಜಿಸ್ಟ್ರೇಷನ್ ನಾನು ಹೇಳಿದ್ದೀನಿ, ನನಗೆ ದುಡ್ಡು ಬೇಕಷ್ಟೇ.
ಸರ್. ಅದು ಅರ್ಥ ಮಾಡ್ಕೊಳ್ಳಿ ಸರ್. ನಾನು ನೀವು ತಿಳ್ಕೊಂಡಿರಂಗೆ.
ನಾನು ನಾನು ಪೂರ್ತಿ ಹೇಳಿರ್ತೀನಿ ಕೇಳು.
ಹಾಂ ಹಾಂ
ನಿಮ್ಮ ಮನೆ ಹತ್ರ ಬರೋದು, ಗಲಾಟೆ ಮಾಡೋದು ಹುಡುಗರು,
ಹ್ಞೂ
ಅಂಗಡಿ ಹತ್ರ ಬರೋದು, ಕೂಗಾಡೋದು, ಇವೆಲ್ಲ ಆದಾಗ ನಿನಗೆ ಅದು, ನಾನಲ್ಲಿ ಬರಲ್ಲ ನಾನು, ನಿನಗೆ ಅದು ಎಫೆಕ್ಟು ಈಗಲೇ ಹೇಳಿರ್ತೀನಿ. ತಿಳ್ಕೊಂಡು ನೋಡು ವ್ಯವಹಾರ ಮಾಡೋದು ನಾನು.
ಹ್ಞೂ ಸರ್, ಆಯಿತು. ನಾನು ಮಾರ್ಚಿಗೆ ಕೊಡದೇ ಇದ್ದಾಗ ಹಂಗೆ ಮಾಡ್ರಂತ.
ಇಲ್ಲ, ಮಾರ್ಚಿಗಾಗಲ್ಲ ನನಗೆ, ಇಲ್ಲ ಕೊಡಲ್ಲ.
ನನಗೆ ಮಾರ್ಚ್ ತನಕ ಟೈಮ್ ಬೇಕು ಸರ್. ನನಗೆ ಮಾರ್ಚ್ ತನಕ ಟೈಮ್ ಬೇಕು.
ನನಗೆ ಹತ್ತು ಲಕ್ಷ ರೂಪಾಯಿ ದುಡ್ಡು ಬೇಕು, ಇಪ್ಪತ್ತನೇ ತಾರೀಕು ಒಳಗೆ ದುಡ್ಡು ಬೇಕು ಅಷ್ಟೇ. ಹತ್ತು ಲಕ್ಷ ಬೇಕೇ ಬೇಕು. ನಾಲ್ಕೂವರೆ ಲಕ್ಷ ನೀನು ಆಮೇಲೆ ಕೊಡು, ಹತ್ತು ಲಕ್ಷ ಬೇಕು.
ಮಾರ್ಚಿಗೆ ಮಾಡಿಕೊಡ್ತೀನಿ ಸರ್ ನಿಮ್ಮದು.
ಇಲ್ಲ ಆಗಲ್ಲ, ನಿನ್ ಕೈಲಿ ಆಗಲ್ವಾ?
ನನ್ನ ಚೂರು ಪೇಮೆಂಟ್ಗೂ ನನಗೆ.
ಆಗಲ್ಲ ಅಂದ್ರೆ ಎದ್ದೋಗು ಅಷ್ಟೇ. ನಾನು ಇಸ್ಕೊಳ್ಳೋದು ಗೊತ್ತಿದೆ. ನಾನು ನಾನು ಅಷ್ಟು ಸುಲಭವಾಗಿ ಯಾವ ದುಡ್ಡು ನಾನು ಬಿಡಲ್ಲ ನಾನು.
ಅಯ್ಯೋ ಸಾರ್, ನೀವು ಬಿಡೋದು ಬೇಡ. ನಾನೇನಂತ ಇನ್ನು ಯಾರ್ದೇನು ಇದು ಮಾಡೋಗಲ್ಲ.
ಮತ್ತೆ ನೀನು ಬೆಳಗಿಂದ ನೀನು ರಾಮ ಎಲ್ಲ ರಾಮಾಯಣ ಮಹಾಭಾರತ ಕತೆ ಕೇಳ್ಬಿಟ್ಟು ಸಾಯಂಕಾಲ ಬಂದಾಗ ರಾಮಂಗು ಸೀತೆಗೂ ಏನಂದ್ರೆ ಅಣ್ಣ ತಂಗಿ ಅಂತ ತನ್ನ ಹತ್ರ ಕತೆ ಹೇಳಕ್ ಬರ್ತೀಯ ನೀನು.
ನಮ್ದೇನಿದೆ ನಮ್ದೇನು. ಹಾಂ, ನಾಳೆ ದಿನ. ಹ್ಞೂ
ಈಗ ನೋಡಿದ್ರೆ ಎಲ್ಲ ಕತೆ ಹೇಳ್ಬಿಟ್ಟು ಏಪ್ರಿಲಿಗೆ ಕೊಡ್ತೀನಿ ಅಂತ ಹೇಳ್ತೀಯ.
ನಮ್ಮದು ಸರ್, ನಾವು ನಮ್ಮ ವ್ಯವಹಾರಕ್ಕೋಸ್ಕರ ಹೊರಗಡೆ ದುಡ್ಡು ಹಾಕಿದ್ದೀವಿ. ನಮ್ಮವು ದುಡ್ಡು ಬರಬೇಕು, ಸ್ಟ್ರಕ್ ಆಗಿದಾವೆ ನಮ್ಮವು
ಹಂಗಾರೆ ನಿನ್ ಕೇಳ್ಬಿಟ್ಟು ನೀನ್ ಹೊರಗಡೆ ಹಾಕು ಅಂತ ಹೇಳಿ ನಾನು ಕೊಟ್ಟಿದ್ನ ನಿಂಗೆ?
ಎಲ್ಲ. ಹೊರಗಡೆ ಹಾಕಂತ ನೀವು ಕೊಟ್ಟಿಲ್ಲ.
ಹಂಗಲ್ಲ ಹೇಳೋದ್ ಕೇಳಿಲಿ, ನಿನ್ಗೆ ವ್ಯವಹಾರ ಹೊರಗಡೆ ಹಾಕು ದುಡ್ಡು ಅಂತೇಳಿ ನಾನು ನಿನ್ ಕೊಟ್ಟಿದ್ನ?
ಹ್ಞೂ ನಾನು ಅದು ಹೇಳ್ತಿಲ್ವಲ್ಲ ಸರ್ ಈಗ.
ನಿನಗೆ ಹೇಳೋದ್ ಕೇಳ ಇಲ್ಲಿ, ನಿನ್ಗೆ ಹೊರಗಡೆ ಹಾಕು ಅಂತ ನೀನು ಕೊಟ್ಟಿದ್ದು ಐದು ಲಕ್ಷ ರೂಪಾಯಿ ದುಡ್ಡು.
ಹ್ಞೂ ಹ್ಞೂ
ಆಮೇಲೆ ಏನ್ ಮಾಡ್ದೆ, ನನ್ನ ಹತ್ರ ಒಂಬತ್ತುವರೆ ಲಕ್ಷ ರೂಪಾಯಿ ಹೆಂಗ್ ದುಡ್ಡು ಇಸ್ಕೊಂಡೆ, ಹದಿನೈದು ದಿನಕ್ಕೆ ಕೊಡ್ತೀನಿ, ಇಪ್ಪತ್ತು ಯಾವಾಗ ಹೇಳಿದ್ರು ಕೊಡ್ತೀನಿ ಸರ್ ಅಂದೆ. ಎಲ್ಲಿ ಕೊಟ್ಟೆ ನೀ? ತುಣೆ ಕೊಟ್ಟೆ ನಿಂದ?
ಎಲ್ಲಿ ಕೊಟ್ಟೆ ಒಂಬತ್ತುವರೆ ಲಕ್ಷ? ನಾನು ನಾನು ಹೇಳಿದ ಟೈಮಿಗೆ ಕೊಟ್ಟ ನೀನು? ರಿಜಿಸ್ಟ್ರೇಷನ್ ಇದೆ
ಸಾರ್. ನಾನು ನೋಡಿ ಸರ್, ನಾನು ನಿಮ್ಮ ದುಡ್ಡು ನಾನು ತಿಂದು ಹೋಗಲ್ಲ, ನಾನು ಮೋಸ ಅಂತೂ ಮಾಡೋಗಲ್ಲ.
ನೋಡಿ, ಈಗಲೇ ಹೇಳಿರ್ ನೋಡು.
ನಿಮ್ಮ ದುಡ್ಡು ನಿಮ್ಮ ನಾನು ಸಹಾಯ ಸಹಾಯ ತನಕ ನಾನು ಎಲ್ಲಿ ಬೇರೆ ಕಡೆ ಹೋಗಲ್ಲ, ನಿಮ್ಮ ಅಂಗಡಿಲೇ ಇರ್ತೀನಿ ಸರ್.
ಊರ್
ನಾನೇನು ಕದ್ದು ಹೋಗಲ್ಲ. ನಾನು ಏಪ್ರಿಲ್ ತನಕ ಹೇಳಿದ್ದೀನಿ, ನನಗೆ ಏಪ್ರಿಲ್ ಟೈಮ್ ಕೊಡಿ, ನಾನು ಮಾಡ್ತೀನಿ. ನಾನೇನು ಊರು ಬಿಟ್ಟು ಹೋಗಲ್ಲ, ಇದು ಹೋಗಲ್ಲ.
ನನಗೆ ನೋಡು, ಈಗ ಹೇಳ್ತೀನಿ ಕೇಳಿ, ಪೂರ್ತಿ ಹೇಳ್ತೀನಿ ಕೇಳು.
ಹಾಂ,
ಇನ್ನೂ ಒಂದು ಆಪ್ಷನ್ ಕೊಡ್ತೀನಿ, ನನಗೆ ಐದು ಲಕ್ಷ ರೂಪಾಯಿ ದುಡ್ಡು ಕೊಡು.
ಗೊತ್ತಾಯಿತು ಸರ್, ನೀವು ಹೇಳಿ ನನ್ನ ನಂದೇನಾಗಿದೆ ಗೊತ್ತಾಯ್ತಾ ಸರ್?
ಹೇಳೋದ್ ಕೇಳು, ಪೂರ್ತಿ ಹೇಳ್ತೀನಿ ಕೇಳು.
ಹ್ಞೂ
ಐದು ಲಕ್ಷ ರೂಪಾಯಿ ನಂಗೆ ದುಡ್ಡು ಬೇಕು, ಕೊಡು.
ಹ್ಞೂ
ಮಿಕ್ಕಿದ್ದಿರ್ಲಿ, ಏಪ್ರಿಲ್ ಅಂದ್ರೆ ಇನ್ನೊಂದ್ಸಲ ಇಸ್ಕೊಂತೀನಿ ನಾನು. ನನಗೆ ಐದು ಲಕ್ಷ ರೂಪಾಯಿ ದುಡ್ಡು ಬೇಕು.
ಪೇಮೆಂಟ್ ಎಲ್ಲ ಹೊರಗಡೆ ರಿಕವರ್ ಮಾಡ್ಬೇಕು ಸರ್, ಸ್ವಲ್ಪ ಟೈಮ್ ಬೇಕು ನನಗೆ ಸರ್.
ನೀನು ಯೋಗ್ಯತೆ ಐದು ಲಕ್ಷ ರೂಪಾಯಿ ಕೊಡೋದು.
ನಾನು ಇವಾಗ ಬಂಡವಾಳಕ್ಕೆಲ್ಲ ಫುಲ್ ಆಗಿದೆ ಸರ್.
ಹೇಳಕ್ ಕೇಳಲ್ಲ ನಾನು, ಹೇಳಕ್ ಕೇಳು.
ಹ್ಞೂ
ನಿನ್ನ ಬಂಡವಾಳ ನಿಂದು ಎಲ್ಲ ಗೊತ್ತಿದೆ ನನಗೆ.
ಹ್ಞೂ
ನಂಗೆ ಐದು ಲಕ್ಷ ರೂಪಾಯಿ ದುಡ್ಡು ಕೊಡ್ಬೇಕು.
ನನಗೆ ಏಪ್ರಿಲ್ ತನಕ ಇದು ಮಾಡಿ ಸರ್. ಏನು ಗೊತ್ತಾ, ಈಗ ನಂದು ನನ್ನ ಬೇರೆ ಪ್ಲ್ಯಾನ್ ಇದೆ
ನೀನು ಐದು ಲಕ್ಷ ರೂಪಾಯಿ ಕೊಡ್ತೀಯ ಇಲ್ಲ, ನಾನು ನಾಳೆ ನಾನು ಅಷ್ಟು ಕಿತ್ಕೊಂತೀನಿ, ನಂಗೆ ಗೊತ್ತಿದೆ. ಅಷ್ಟು ಕಿತ್ಕೊಂತೀನಿ, ಇಲ್ಲ ಅಂದ್ರೆ ಬೇರೆ ರೀತಿ ಕತೆ ಮಾಡ್ತೀನಿ ನಾನು.
ಸರ್. ಬಿಡಿ ಸರ್, ಅಲ್ಲ ಬೇರೆ ರೀತಿ ಕತೆ ಅಲ್ಲ, ಒಂದು ನಾನೊಂದು ಮಾತು ಹೇಳೋದು ಕೇಳಿ. ಈಗ ನಂದು ಏನಾಗಿದೆ, ಹಾಂ ಅಲ್ಲ ಇಲ್ಲಿ ಕೇಳಿ ಸರ್, ನೀವು ಯಾಕೆ ಪಾಠ ಕೇಳ್ತೀರಾ ಸರ್?
ನಿನ್ನ ಮಾತು ನಾನು ಕೇ ನೀನು ನಿನ್ನ ಹತ್ರ ನಾನು ಪಾಠ ಕೇಳ್ಬೇಕಾ? ಏಯ್ ನಿನ್ನ ಮತ್ತೆ ನೀನ್ ನನ್ನ ಮಾತು ಕೇಳಿ ಅಂತೀಯ, ಮತ್ ನಾನ್ ಹೇಳೋದ್ ಕೇಳ್ಕೊ ನೀನು.
ನೀವು
ನಿನ್ನ ಮಾತು ನಾನು ಕೇಳಲ್ಲ.
ಆಯಿತು ಸರ್. ಅಲ್ಲ ಇಲ್ಲಿ ನನ್ನ ನಾನು ಹೇಳ್ತಿರೋದೇನು ಗೊತ್ತಾ, ಈಗ ನನಗೆ ಏಪ್ರಿಲ್ ತನಕ ಟೈಮ್ ಕೊಡಿ, ನಿಮ್ದು ಇಂಟ್ರೆಸ್ಟ್ ಅಲ್ಲ, ನಾನು ಒಂದು ತಿಂಗಳೇನಾದ್ರು ಇಂಟ್ರೆಸ್ಟ್ ಮಿಸ್ ಮಾಡಿದರೆ, ಇಲ್ಲಿ ಇಂಟ್ರೆಸ್ಟ್ ಮಿಸ್ ಮಾಡಿದೆ ಅಪ್ಪ ನೀನು ಏನು ಮಾಡಿದ್ಯಾ ಅಂತ ಇದು ಮಾಡ್ಬೋದು.
ಇಲ್ಲ
ನಾನು ಎಲ್ಲ ರೀತಿ ವ್ಯವಹಾರ ಉಳಿಸ್ಕೊ ಬಂದಿಲ್ವ ನಾನು?
ಒಂದ್ ಹೇಳೋದ್ ಕೇಳಿಲ್ಲಿ
ಎಲ್ಲರೂ ಒಂದು ಮಿಸ್ಟೇಕ್ ಮಾಡಿದ್ದೀನ ನಾನು ಹೇಳಿ ಹೋಗ್ಲಿ.
ನೋಡ, ಇಂಟ್ರೆಸ್ಟ್ ಕೊಡೋದು ಅದು ಬೇರೆ ಪ್ರಶ್ನೆ. ಏನ್ ಧರ್ಮಕ್ಕೆ ಕೊಡಲ್ಲ, ನಾನೇನು ಕಷ್ಟಕ್ಕೆ ಇಸ್ಕೊಳಲ್ಲ, ಅದು ಬೇರೆ ಪ್ರಶ್ನೆ, ಗೊತ್ತಾಯ್ತಾ? ನಾನು ಕೊಟ್ಟಿರೋ ದುಡ್ಡಿಗೆ ಇಂಟ್ರೆಸ್ಟ್ ಕೊಡ್ತಿದ್ಯಾ,
ಅದೇ ಸರ್ ನಾನು ಹೇಳ್ತಿರೋದು.
ಗೊತ್ತಾಯ್ತಾ?
ಯಾವತ್ತಾರು ಒಂದಿನ ನೋಡಿ, ಹದಿನೈದನೇ ತಾರೀಕು ಕೊಡಬೇಕಿತ್ತು, ಬೇಕಂತಂದ್ರೆ ಹದಿನೈದನ.
ನನ್ಗೆ ಅದಾಗಲ್ಲ. ಆಯ್ತು, ನಿನ್ಗೆ ಇನ್ನೊಂದು ಆಪ್ಷನ್ ಇದೆ ನೋಡು.
ಹ್ಞೂ
ಸೀರಿಯಸ್ ಆಗಿ ಹೇಳ್ತೀನಿ, ಒಪ್ಕೊಳ್ಳೋದಿದ್ರೆ ಒಪ್ಕೊ, ಇಲ್ಲ ಅಂತ ಹೇಳಿದ್ರೆ ಅದೇನ್ ಮಾಡ್ತೀರಾ ಮಾಡ್ಕೊಂಡೆ ಅಂತ ಎದ್ದೋಗು, ನಾನು ಮಾಡ್ತೀನಿ ನೋಡು. ರಂಗಂಗ್ ಗೊತ್ತು, ನನ್ನ ವಿಚಾರ ಗೊತ್ತಿದೆ ಅವ್ರಿಗೆಲ್ಲ, ನಾನು ಯಾರು ಏನು ಅಂತ ಹೇಳ್ಬಿಟ್ಟು. ನಾನು ಇರೋದೇ ಇಲ್ಲ ಸ್ಪಾಟಲ್ಲಿ. ನನಗೆ ಇಪ್ಪತ್ತನೇ ತಾರೀಕು ಐದು ಲಕ್ಷ ರೂಪಾಯಿ ಕೊಡ್ಬೇಕು.
ಸರ್, ನಾನು ಏಪ್ರಿಲಿಗೆ ಕೊಡ್ತೀನಿ ಸರ್. ನಾನು ಚೂರು ನಾನು ಸರ್ ನಾನು ಕ್ಲಿಯರಾಗಿ ಹೇಳ್ತೀನಿ ಕೇಳಿ ಸರ್, ಅಂಗಡಿ ಬಗ್ಗೆ ನಾನು ಕ್ಲಿಯರಾಗಿ ಹೇಳ್ತೀನಿ ಕೇಳಿ ಸರ್.
ಆಗಲ್ಲ ಬಿಡು, ಆಗಲ್ಲ ಬಿಡು, ಎದ್ದೋಗ್ ನೀನು, ನಿನ್ ಕೈಲಿ ಆಗಲ್ಲ ಹೋಗು. ನನಗೆ ಗೊತ್ತಿದೆ ಬೆಳಿಗ್ಗೆ ಏನ್ ಮಾಡ್ಬೇಕು ಗೊತ್ತಿದೆ, ಹೋಗು. ನೀನು ಮನಕ್ಕಂಡು ನಿದ್ದೆ ಮಾಡಿ ನೋಡೋಣ ರಾತ್ರಿ ಇವತ್ತು.
ಓ ಸಾರ್ ಬಿಡಿ, ನಾನು ಏಪ್ರಿಲಿಗೆಲ್ಲ ಕೊಡ್ತೀನಿ. ಯಾಕೆ ಸರ್ ಈಗ ನೋಡಿ ಸರ್, ನಿಮ್ಮ ಕಡೆಯಿಂದ ಒಂದು ಇದಾಗಿದ್ದೀವಿ, ಅದು ಹೇಳೋದಕ್ಕೆ ಸುಮ್ಮನೆ ಇದು ಮಾಡ್ಕೊಳ್ಳೋದು ಬೇಡ.
ನನಗಾಗಲ್ಲ ಬಿಡು. ನಾನು ರಂಗಂಗೆ ಹೇಳಿ ಸೆಟ್ಲ್ಮೆಂಟ್ ಆಗ್ಲೇ ಬೆಳಿಗ್ಗೆ ಬಾ ಅಂತೀನಿ ನೋಡು.
ಯಾವ ರೀತಿಲಿ ವ್ಯವಹಾರ ಮಾಡಿ ಬಿಡಿ ಸರ್. ನೋಡಿ ಈಗ ಹೆಂಗೆ ನೀವೇ ಹಾಳು ಮಾಡ್ತೀರಾ ಮಾಡ್ಕೊಳ್ಳಿ ಅಷ್ಟೇ.
ಆಯ್ತು ಬಿಡು, ನಾನು ಮಾಡ್ತೀನಿ ನೋಡು. ಇವಂದು ಸೆಟ್ಲ್ಮೆಂಟ್ ಆಗ್ತಿಲ್ಲ ರಂಗ, ಮಾಡ್ತಿಲ್ಲ ಇವನು, ಆಗ್ತಾ ಇಲ್ಲ ಅವನ ಕೈಲಿ. ಅದು ಬೆಳಿಗ್ಗೆ ಮಾಡೋಣ.
ಹಾ ಇದಾನ್ ಬಾ ತೋರಿಸ್ತೀನಿ, ನಾ ನಮ್ಗೆ ಗೊತ್ತಾನು. ನಾನು ಯಾವ್ದೋ ದುಡ್ಡು ತಂದ್ಬಿಟ್ಟು ಕೊಟ್ಬಿಟ್ಟು ನೋಡಿ ಈ ಕತೆ ಆಯ್ತಲ್ಲ ನನಗೆ.
ಅಲ್ಲ, ಏನ್ ಕೆಲಸ ಮಾಡ್ತಾನ ಅವನು?
ಹೇಳ ಅಡ್ರೆಸ್ ಎಲ್ಲ ಪೂರ್ತಿ.
ಬೇಡ ಸುಮ್ಮನೆ ರೀ ಸರ್, ಆದಮೇಲೆ ಹೇಳೋಣಂತೆ. ನಾನು ಕೊಡದೇ ಇದ್ದಾಗ ಹೇಳ್ರಂತೆ.
ನೀ ಕೊಡದೇ ಇದ್ದಾಗ್ಲೇ ಅಂದ್ರೆ ಯಾವಾಗ ಕೊಡ್ತೀಯ ಹಂಗಾರೆ?
ನಾನು ಹೇಳಿಲ್ವಾ ಸರ್, ಅವತ್ತು ನಾನು ನೀವು ಮಾತಾಡಿದ್ವಿ ಏಪ್ರಿಲಿಗೆ ಕೊಡಪ್ಪ, ಏಪ್ರಿಲಿಗೆ ಎಲ್ಲ ಇದು ಮಾಡು ಅಂತ ಹೇಳ್ಬಿಟ್ಟು.
ಹಂಗಲ್ಲ, ನನ್ಗೆ ಐದು ಲಕ್ಷ ದುಡ್ಡು ಬೇಕು. ಅವ್ನು ಕೇಳ್ತೀಯ ನಾನು ಕೊಡ್ಬೇಕು ದುಡ್ಡಿಗೆ ಐದು ಲಕ್ಷ, ಏನ್ ಮಾಡ್ತೀಯ?
ನನ್ನ ಸರ್ ಇವಾಗ ಅವತ್ತು ನಾನು ನೀವು ಕೂತ್ಕೊಂಡು ಏಪ್ರಿಲಿಗೆ ಕೊಡು,
ಮತ್ ನೀನ್ ಯಾಕೆ ಯಾಕಂದೆ ನನಗೆ ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ
ನೀವು ಸಹ ಹೇಳಿದ್ರಲ್ಲ ನಂದು ಯಾವ್ದಾದ್ರು ಒಂದು ಪೇಮೆಂಟ್ ಬಂದರೆ ಏನಾದ್ರು ಒಂದು ರೊಟೇಷನ್ ಮಾಡೋಣ ಅಂತಂದೆ. ಇವಾಗ ಏಪ್ರಿಲಿಗೆ ನಾನು ನೀವು ಮಾತಾಡಿದ್ದೀವಿ, ಏಪ್ರಿಲಿಗೆ ಕೊಡು ಅಂತ ಹೇಳಿದಿರ, ಏಪ್ರಿಲಿಗೆ ನಾನು ಕೊಡ್ತೀನಿ.
ನನಗೆ ಹಂಗ ಆಗಲ್ಲ ಬಿಡು. ಏ ಇಲ್ಲ ಆಗಲ್ಲ ಬಿಡು, ನನಗೆ ಏಪ್ರಿಲ್ವರೆಗೂ ನಾಕ ಆಗಲ್ಲ ಬಿಡು, ಏಪ್ರಿಲ್ವರೆಗೂ ಆಗಲ್ಲ.
ನಾನು ನೀವು ಕೂತ್ಕೊಂಡು ಏಪ್ರಿಲಿಗೆ ಕೊಡು ಅಂತ ಮಾತಾಡಿ ಸಡನ್ ಆಗಿ ಇದು ಮಾಡ್ರಿ ಹೆಂಗೆ ಸರ್? ಹಾಂ
ರಂಗ ಬೆಳಿಗ್ಗೆ ಬಾಯಲ್ಲಿ ಹೇಳ್ತೀನಿ, ಅವ್ರ ಮನೆ ಹತ್ರಕ್ಕೆ ಹೋಗೋಣ ಅಲ್ವಾ?
ಹೊರಗಡೆ ಇಲ್ಲ.
ಏನು ಇಲ್ಲ ಇರ್ತಾನ ಬಾ, ಹಿಂಗ್ ಪೋಕುನ್ ಎತ್ತಾಕೊಂಡೋದಂಗೆ ಎತ್ತಾಕೊಂಡೋಗಲ್ಲಿ ಇಟ್ಕೊಂಡ್ರೆ ಆಯ್ತು ಅಷ್ಟೇ.
ಹಾ, ಸರಿ.
ಸುಮ್ಮನೆ ಸೀರಿಯಸ್ ಮಾಡ್ಕೊಂಬೇಡ ಯಾವುದೇ.
ಸೊ ಸೀರಿಯಸ್ ಅಲ್ಲ ಸರ್, ಆ್ಯಕ್ಚುಲಿ ಎಲ್ಲ ಹಾಳಾಗೇ ಹೋಯ್ತು ಬಿಡಿ. ಇಲ್ಲಿ ಇನ್ನೇನು ಮಾಡೋಕ್ಕಾಗುತ್ತೆ, ಎಲ್ಲ ಹಾಳಾಗೋಯ್ತು ಅಂದ್ರೆ ಎಲ್ಲ ಹಾಳಾಗೋಯ್ತು. ಈಗ ವ್ಯವಹಾರಕ್ಕೋಸ್ಕರ ನಾವು ದುಡ್ಡು ಮಾಡಿರ್ತೀವಿ ಸರ್, ವ್ಯವಹಾರಕ್ಕೋಸ್ಕರ ಥರ ನಾವು ಹಾಕಿರೋದು. ಈಗ ಹೊರಗಡೆ ನಮ್ಮ ಹನ್ನೆರಡು ಲಕ್ಷ ದುಡ್ಡು ಬರಬೇಕು, ನಾವು ಇದು ಮಾಡೋಕ್ಕಾಗುತ್ತಾ?
ನೋಡ, ನಿಂದ ನಿಂದ ನಾನು ಕೇಳ್ತಿಲ್ಲ, ನಾನು ಕೇಳ್ತಿಲ್ಲ ನನ್ನ ದುಡ್ಡು ಅಷ್ಟೇನೆ. ಇನ್ನು ಹೊರಗಡೆ ನಿನಗೆ ನೂರು ಕೋಟಿ ಬರಲಿ, ಅದು ನನಗೆ ನನಗದು ಬೇಕಾಗಿಲ್ಲ. ನಾನು ಕೇಳ್ತಿರೋ ಎಷ್ಟು ನಂದು ದುಡ್ಡು ಮಾತ್ರ ಅಷ್ಟೇ, ಅಷ್ಟಕ್ಕೆ ಮಾತ್ರ ಉತ್ತರ ಅಲ್ವಾ? ಅದು ಬಿಟ್ಟು ನಿನ್ಗೆ ಹೊರಗಡೆ ಸಾವಿರ ಕೋಟಿ ಬರಲಿ
ಬಿಡಿ ಸಾರ್, ಏಪ್ರಿಲ್ ಕೊಡ್ತೀನಿ ಅಂತನಲ್ಲ, ಕೊಡ್ತಾನೆ.
ಏಪ್ರಿಲ್ ಮಾಡ್ತೀವಿ ಸರ್.
ನಿನಗೆ ಗೊತ್ತಾ?
ಯಾವುದು ದುಡ್ಡಿಲ್ಲ
ಹಾಂ,
ನಿನಗೆ ಸುಮ್ಮನೆ ಕೂತ್ಕೊ, ನಿನಗೆ ಗೊತ್ತಾ?
ಈಗಿಲ್ಲ ಅಂತಿದ್ನಲ್ಲ, ಇನ್ನೇನು ಮಾಡ್ತಾರೆ ಹೇಳಿ
ಓ ಹಂಗಾರೆ ಲಾಸ್ಟಿಗೆ ಏಯ್
ಏಪ್ರಿಲ್ ಮಾಡೋಕ್ಕಾಗುತ್ತೆ
ಸಾರ್? ಏಪ್ರಿಲ್ ನಾವು ನಾನು ಇರ್ತೀನಿ.
ಸುಮ್ಮನೆ ಕೂತ್ಕೊಂಡ್ರ ಇಲ್ಲ ಅಂತ ಹೇಳಿದ್ರೆ ಹೇಳ್ತೀನಿ ಕೇಳಿ, ಏಪ್ರಿಲಿಗೆ ಕೊಡ್ಲಿಲ್ಲ, ಆಮೇಲೆ ಲಾಸ್ಟಿಗೆ ದುಡ್ಡೇ ಇಲ್ಲ.
ಹಂಗೆಲ್ಲ ಹೆಂಗಾಗುತ್ತೆ ಸರ್?
ಹಂಗೇನು ಕೇಳಿ ಸರ್.
ನಾವು ಇಲ್ಲಿ ಹ್ಞೂ ಮತ್ತು ಅವನಿಗೆ ಗೊತ್ತು, ನಮ್ಮ ಅಪ್ಪಂಗೆ ಗೊತ್ತು, ನಮ್ಮ ಅಮ್ಮಂಗೆ ಗೊತ್ತು, ಎಲ್ಲರಿಗೂ ಗೊತ್ತು.
ನೀನ್ ಗೊತ್ತ ನಿನಗೆ ಗೊತ್ತಾ ವ್ಯವಹಾರ ಮಾಡಿರೋದು? ಸುಮ್ಮನೆ ಕೂತ್ಕ, ನಿನ್ಗೆ ಗೊತ್ತಿಲ್ಲ ಸುಮ್ಮನೆ ಕೂತ್ಕ.
ಸಾರ್, ನಿಮ್ಮಿಂದ ಕೆಟ್ಟದಾಗಿದೆ ಅಂತ ನಾವು ಒಳ್ಳೇದೇ ಆಗಿದೆ ಸರ್. ಏಪ್ರಿಲ್ ಅವನಿಲ್ಲ, ನಾವಿಬ್ರು ಕೊಡ್ತೀವಿ.
ಇಬ್ರು ಇಬ್ರಿಗೂ ಸೇರಿಸಿ ಇಬ್ರು ಕೊಡ್ತೀವಿ. ನಮಗೆ ಏಪ್ರಿಲ್ ತನಕ ಟೈಮ್ ಕೊಡಿ ಆಯ್ತಾ? ಈಗ ಎಲ್ಲಾ ಕಡೆ ಸುಮ್ಮನೆ ಹಿಂಗೆ ಮಾಡೋದು ಇದು.
ಏನು ಸರ್, ನೀವೇ ಬೆಳೆಸ್ಬಿಟ್ಟು ನೀವೇ ಹಾಳು ಮಾಡ್ತೀರಲ್ಲ ಸರ್ ಈಗ.
ಇವಾಗ ಏಪ್ರಿಲ್ ತನಕ ನಾವು ಟೈಮ್ ತಾಳೋದು, ನಾವು ಏಪ್ರಿಲ್ ತನಕ ಏನಿದೆ ನಮ್ಮಿಬ್ರು ನಾವು ಸಾಲ ತೀರಿಸ್ಕೊಂತೀವಿ.
ಹಾಂ.
ನಮಗೆ ಸಾಲನೂ ಬೇಡ, ಏನೂ ಬೇಡ. ನಾವೇನು ಮಾಡಿದ್ವಿ, ಏನೋ ಮಾಡೋಕೋಗಿ ಏನೋ ಆಗಿದೆ, ಎಡವಟ್ಟಾಗಿದೆ. ಈಗ ನೋಡಿ ಎಲ್ಲಾರ ಹತ್ರ ಹೇಳ್ಬಿಟ್ಟು ಈಗ ಇರೋ ವ್ಯವಹಾರನೂ ಹೆಂಗೋ ನಡೀತದೆ, ಅದು ಹಾಳು ಮಾಡ್ತಿದ್ದೀರ ನೀವು. ಅದೆಲ್ಲ ಬೇಡ ಸರ್. ಏಪ್ರಿಲಿಗೆ ಏನಿದೆ ಮಾಡ್ಕೊಡ್ತೀನಿ. ಇವಾಗ ಹೆಂಗಿದೀವಿ ಹಂಗೆ ಇರೋಣ ಆಯ್ತಾ? ಚೆನ್ನಾಗಿದ್ದೀವಿ, ವಿಶ್ವಾಸದಲ್ಲಿದ್ದೀವಿ, ವಿಶ್ವಾಸದಲ್ಲೇ ವ್ಯವಹಾರ ಮುಗಿಸ್ಕೊಡೋಣ.
ನೀನ್ ತಿಳ್ಕೊಂಡಿದ್ಯಾ ನೀನು? ನಾನು ಈಗ ಸೈಟ್ ರಿಜಿಸ್ಟ್ರೇಷನ್ ಆಯ್ತು, ನಾಲ್ಕು ಲಕ್ಷ ರೂಪಾಯಿ ಅಡ್ವಾನ್ಸ್ ಆಯ್ತಲ್ಲ, ಯಾವನ್ ಕೊಡಾನ ಯಾವನ್ ನಮಗೆ ಕೊಡೋರು ಯಾರು ಹೇಳ್ತೀನಿ
ಅಲ್ಲ ಕೋ ಹಂಗಂತ ಹೇಳ್ತಿಲ್ಲ ಸರ್ ನಾನು.
ಮತ್ತೆ ಇನ್ಯಾರು ನೀನು ಕೊಡ್ತೀಯ ನೀನು?
ಹ್ಞೂ ಈಗ ವ್ಯವಹಾರ ಮಾಡಿದೀವಿ, ನಾವು ಹೇಳ್ಕೊಂಡಿದ್ದೀವಿ. ನಾನು ಒಂದು ಸ್ವಲ್ಪ ಈಗ ಏನು ಮಾಡ್ತೀನಿ ಗೊತ್ತಾ, ಶೀಟ್ ಗೀಟೆಲ್ಲ ಶೆಡ್ ಗೀಟೆಲ್ಲ ತೆಗೆದ್ಬಿಟ್ಟು ನಾನು ಬಂಡವಾಳ ಕಡಿಮೆ ಮಾಡ್ಕೊಂಡು ಸಾಲ ತೀರ್ಸ್ಕೊಬಿಟ್ಟು ಮೂರು ಮಳಿಗೆ ಮಾಡ್ಕೊಂಡು ನೆಮ್ಮದಿಯಾಗಿ ಇದ್ಬಿಡ್ತೀನಿ. ನಮಗೆ ಸವಾಸನೂ ಬೇಡ, ರಿಸ್ಕು ಬೇಡ.
ನಾವು ಕಲೆಕ್ಷನಿಗೆ ಹೋಗಿ ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ಸರ್.
ಇನ್ನೇ ನಾವೇನು ಬಂದಿದ್ದೀವ
ನಾವೇನು ನಾನು ನಿಜವಾಗ್ಲೂ ಹೇಳ್ತೀನಲ್ಲ, ನಿಮ್ಮ ಮುಂದೆ ಕುತ್ಕೊಂಡು ಹೇಳ್ತಿದ್ದೀನಿ, ಅದು ಇದು ಕೃಷ್ಣ ಸರ್ ಇದ್ರ ಮುಂದೆ ನಾನು ಬೆಳಿಗ್ಗೆಯಿಂದ ಒಂದೇ ಒಂದು ಪೀಸ್ ಕಾಫಿ ಕುಡಿಯೋದು ಬಿಟ್ಟರೆ ಹಾಂ ಏಪ್ರಿಲ್ ತನಕ ಸುಮ್ಮನೆ ಸರ್.
ನಿನಗೆ ಆಯ್ತು, ಒಂದು ಕೆಲಸ ಮಾಡು, ಐದು ಲಕ್ಷ.
ಏಪ್ರಿಲ್ ತನಕ ಏನು ವಿದ್ಯೆ ಮಾಡಬೇಡಿ. ನಾನು ಯಾಕಂದ್ರೆ ನನ್ನ ಬಂಡವಾಳ ಎಲ್ಲ ಫುಲ್ ತೆಗಿತಾ ಇದ್ದೀನಿ ನಾನೀಗ. ನನಗೆ ಮೂರೇ ಮಳಿಗೆ ಸಾಕು. ಯಾಕೆ ಗೊತ್ತಾ, ನಾನು ಇದು ಮಾಡ್ಕೊಂಡು ನಿಮ್ಮ ನಿಮ್ಮ ಹತ್ರ ಬರೋದು, ನೀವು ಬೈಯೋದು, ನಾನು ಇದು ಮಾಡೋದು, ನೀವು ಕೊಟ್ಟಿರೋ ಇದಕ್ಕೆ ನೀವು ಇದು ಮಾಡ್ತೀರಾ. ನಾನು ಈ ತಿಂಗಳಲ್ಲಿ ಇದುವರೆಗೂ ನಿಮಗೆ ಯಾವತ್ತೂ ಮಿಸ್ ಮಾಡ್ದಂಗೆ ಕೊಟ್ಟಿದ್ದೀನಿ. ಮಾ ಏಪ್ರಿಲ್ ತನಕನೂ ಅಷ್ಟೇ ಮಿಸ್ ಮಾಡ್ದಂಗೆ ಕೊಡ್ತೀನಿ. ಏಪ್ರಿಲಲ್ಲಿ ಸೆಟ್ಲ್ಮೆಂಟ್ ಮಾಡ್ತೀನಿ, ಆಯಿತಾ? ನಂದು ಯಾವ್ದಾದ್ರು ಒಂದು ವ್ಯವಹಾರ ನಿಮ್ಮ ಹತ್ರ ಈ ಥರ ಆಗಿದೆ ಅಂತೇಳಿ
ಮತ್ತು ನನಗೆ ಯಾಕಂದೆ ನೀನು ದುಡ್ಡು ಕೊಡ್ತೀನಿ ಅಂತ
ಅದೊಂದು ಪೇಮೆಂಟ್ ಬರುತ್ತೆ ಅಂತಂದು ಅದು ಏಪ್ರಿಲ್ ಮಾರ್ಚ್ ಏಪ್ರಿಲ್ ಮಾಡೋಣ ಅಂತ ಮಾತಾಯಿತು. ಇಪ್ಪತ್ತೈದು ಲಕ್ಷ ರೂಪಾಯಿ ಬಿಲ್ ಹಾಕೋದು, ಅದು ಕ್ರೆಡಿಟ್ ಅಂತ ಹಾಕೋದು, ಅದು ಅಕೌಂಟಿಗೆ ಬರುತ್ತೆ. ಅದು ನನಗೆ ಒಂದು ತಿಂಗಳು ಟೈಮ್ ಸಿಗುತ್ತೆ ಇಪ್ಪತ್ತೈದು ಲಕ್ಷಕ್ಕೆ.
ಹಾ,
ಹೇಳಿ.
ನಾನು ಇವನು ಬಂದೆ ನಾನು ಸಾಯಂಕಾಲ
ಹಾಂ
ಎದುರುತ್ತೆ ಒಂದ್ಸಲಿ ಅಲ್ಲ ಉದಯಕ್ಕೆ ಅಲ್ಲ ಇವನು ಯಾರು ಜಯರಾಜ್ಗೆ
ಹಾಂ
ಬೇಜಾರು ಮಾಡ್ಕೋಬೇಡ ನೀನ,
ಇಲ್ಲ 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 ಹೇಳಿ ಹೇಳಿ.
ನೀನ್ ಜಾಬ್ ಮಾಡ್ಬೇಕು ಇಲ್ಲ ನಾನ್ ಮಾಡ್ಬೇಕು. ಅದಕ್ಕೆ
ಹ್ಞೂ
ನೋಡಪ್ಪ, ಹದಿನೈದನೇ ತಾರೀಕು ನೀನ್ ರೆಡಿ ಆಗಿರ್ಬೇಕು. ನೀನು ಒಬ್ಬೊಬ್ರ ಹತ್ರ ನಮ್ಮ ಪ್ರದೀಪ್ನ ಹತ್ರ ಅಯ್ಯೋ ಇವತ್ತು ಹೊರಟಿದ್ದೆ ಅಂತ ಅಂದ್ರೆ ನಾನು ಎರಡು ದಿವಸ ಕಾಯ್ದೆ, ನೀನು ಬರ್ಲೇ ಇಲ್ವಲ್ಲ ಇಲ್ಲಿ ಅಂದೆ.
ಹ್ಞೂ
ಇಲ್ಲ ಅಣ್ಣ ಹುಷಾರಿರ್ಲಿಲ್ಲ, ಪ್ಲಾಟ್ಫಾರ್ಮ್ ಮೂಡಿಗೆರೆನಲ್ಲಿ ಇದ್ದೀನಿ, ಮೂಡಿಗೆರೆ ಪ್ಲಾಟ್ಫಾರ್ಮ್ ನಿಂತಿದ್ದೀನಿ, ಬಂದ್ಬಿಡು ಅಂದೆ.
ಹ್ಞೂ ಹ್ಞೂ
ಅಲ್ಲೇ ಹಾಸನದಲ್ಲೇ ಹೊರಡುವಾಗ್ಲೇ ಹೇಳಿದ್ದೆ ಅವನ್ಗೆ ಬಂದು ಫೋನ್ ಮಾಡ್ತೀನಿ ಅಂತ.
ಹ್ಞೂ
ಇಲ್ಲ ನಾಳೆ ಪ್ರದೀಪ್ ಅಣ್ಣ ಹತ್ರ ಏಳುವರೆ ಸಾವಿರ ರೂಪಾಯಿ ಕೊಟ್ಬಿಡ್ತೀನಿ ನಿನ್ಗೆ ಈ ತಿಂಗಳದು, ಈ ಇಲ್ಲೇದು ಕೆಳಗಡೆ ಎರಡು ಎರಡು ಐದ್ ಸಾವಿರ, ಮೇಲ್ಗಡೆ ಎರಡೂವರೆ ಸಾವಿರ, ಇಪ್ಪತ್ತನೇ ತಾರೀಕು ಅಡ್ವಾನ್ಸ್ ಕೊಡ್ತೀನಿ ಅಂದವನೇ.
ಹ್ಞೂ ಹ್ಞೂ
ಆಯ್ತು ಇನ್ ಮುಂದುವರ್ಸ್ಬೇಡ ಡೇಟು ಅಂತ ಅಂದೆ.
ಹ್ಞೂ
ಹ್ಞೂ ಅಂತ ಏಳುವರೆ ಸಾವಿರ ಇಸ್ಕೊಂಡಿಟ್ಕೋ.
ಏನಪ್ಪ?
ಹ್ಞೂ
ಹ್ಞೂ ಇಲ್ಲೇ ಇದ್ದಾನೆ, ಇಲ್ಲೇ ಕೂತೇನೆ, ಅದಕ್ಕೆ ಮಾತಾಡ್ತಾ ಇದ್ದೀನಿ. ಅದಕ್ಕೆ
ಯಾರ ಹತ್ರ?
ಜಯರಾಜು ಇಲ್ಲೇ ಕೂತೇನೆ.
ಹೌದಾ,
ಹಾಂ, ಮನೇಲೇ ಕೂತೇನೆ. ಅದಕ್ಕೆ ಇಲ್ಲೇ ಇರಲಿ, ಏನಂತೆ ಮಾತಾಡಕ್ಕೇನಂತ.
ಹೇಳ್ಬೇಡ ಹ್ಮ್ ಸರಿ.
ಏಳುವರೆ ಸಾವಿರ ದುಡ್ಡು ಕೊಡ್ಬೇಕಂತ ನೋಡು.
ಹ್ಞೂ ಆಯ್ತು.
ಹ್ಞೂ ಹ್ಞೂ ಕೊಡ್ತೀನಿ ಅಂತ ಹೇಳಿ ಏನು.
ಹ್ಮ್ ನಿಂದು ಇಸ್ಕೋ, ಅದೇನಿದೆ ನೋಡು.
ಹ್ಞೂ
ಇನ್ನ ಸುಮ್ನೆ ಮುಂದುವರ್ಸ್ಕೊಂಡು ಹೋಗೋದು ಚೆನ್ನಾಗಿರಲ್ಲ ಡೇಟು, ಆತನ್ಗೆ ಹೇಳ್ಬಿಡು.
ಹ್ಞೂ ಮಾತಾಡಿ, ಜೋರಾಗೆ ಮಾತಾಡಿ, ಹೇಳ್ತೀನಿ. ಲೌಡ್ ಸ್ಪೀಕರ್ ಆನ್ ಮಾಡಿ.
ಹ್ಮ್
ಅಲ್ಲ, ಗೊತ್ತಿದೆ ಅವನಿಗೆ ನಂದು ಏನ್, ನಾನು ಸುಮ್ನಿರೋ ಮನುಷ್ಯ ಅಲ್ಲ.
ಮಾತಾಡ ಜಯರಾಜ್ ಹೇಳು.
ನಂದು ಲೆಕ್ಕಾಚಾರ ಲೆಕ್ಕಾಚಾರ, ಇನ್ನೊಬ್ರದ್ದು ಕೈ ಹಾಕಕ್ ಹೋಗಲ್ಲ.
ಹ್ಮ್ ಹೌದು. ಹ್ಮ್
ಆಮೇಲೆ ಇವನ್ಗೆ ಹೇಳ್ದೆ ನಾನು, ಯಾರು ರವೀಂದ್ರನ್ಗೆ,
ಹ್ಮ್
ಏನಪ್ಪಾ ನೀನು ಏನು what is the role of Umesh your building construction ಅಂದೆ.
ಹ್ಮ್
ಸೂಪರ್ವೈಸರ್ ಸೂಪರ್ವೈಸರ್ ಆಗ್ಬಿಟ್ಟು ಕಂಬ ಕಣ ತನಕ ಅಗಸಿದ್ದಾನಲ್ಲ, ಈ ಸೂಪರ್ವೈಸರ್ ಕೆಲಸ ಮಾಡೋದು ಒಂದೇ.
ಆ ನನ್ನ ಮಗನಿಗೆ ಬೆಳಿಗ್ಗೆ ಮಾಡ್ತೀನಿ ತಾಳಿ ನನ್ನ ಮಗನ, ಅವನಿಗೊಂದು ಹಿಡಿತೀನಿ, ಬೆಳಿಗ್ಗೆ ಹೋಗ್ತೀನಿ ನಾನು.
ಹ್ಮ್ ಇಲ್ಲ ಇಲ್ಲ, ಅವ್ನು ರವೀಂದ್ರ ಒಪ್ಕೊಂಡ್ಬಿಟ್ಟಿದ್ದಾನೆ.
ರವೀಂದ್ರ ಒಪ್ಕಣ್ಣ?
ನೀನ್ ಆಗ್ಲೇ ಅಲ್ಲಿಗೆ ಅ- ಅಲ್ಲಿಗೆ ಕಟ್ಟಿಸ್ಬಿಟ್ಟು ನನ್ ಬಿ- ಕೇಳ್ಬೇಡಿ ಉಮೇಶನ್ನ, ನನ್ ಜವಾಬ್ದಾರಿ ನಾ ಮಾಡ್ಕೊಡ್ತೀನಿ ಅಣ್ಣ.
ಹ್ಮ್ ಹ್ಮ್
ಈ ಸಾಯಂಕಾಲ ಮತ್ ಮಾಡ್ದೆ, ನೀ ಭಾನುವಾರ ಮಾಡ್ತೀನಿ, ಇಲ್ಲ ಎಲ್ಲ ರೆಡಿ ಆಗ್ತಾ ಇದೆ, ನಾನು ಆ, ಮ- ಮದುವೆ ಅಂತ ಈಗ ಈ ಭಾನುವಾರಕ್ಕೆ ಬಂದಿದ್ದೀನಿ ಇನ್ವಿಟೇಷನ್ ಕೊಡಕ್ಕೆ,
ಹ್ಮ್
ಖಂಡಿತ ನೀವು ಆರು ಏಳಕ್ ಬಂದ್ಬಿಡಿ ಅಂತ ಅಂದ. ಆಯ್ತು ಬರ್ತೀನಿ.
ನಾವು ಬೇಕು ಸೋಳ ಮಗ ಅವನಪ್ಪ. ಹ್ಮ್
ಕರೋನಾ ಆದ್ರೂ ಬರೋದಿಲ್ಲ, ಇಲ್ಲಿ ಅವ್ರು ಬರ್ತೀನಿ ಅಂದಿದ್ದೀನಿ.
ಹ್ಮ್
ಕರೋನಾ ಸ್ಪ್ರೆಡ್ ಆದ್ರೆ
ಅದೇ ಅದೇ ಅದೇ.
ಹ್ಮ್ ಆ, ಹೆಂಗೆ ಅವನು ಮನುಷ್ಯ?
ಏ ಅವನು ಒಳ್ಳೆ ಯಾವ್ದಾದ್ರು ಸಾಯ್ತಾನ ಅವನು ಹಂಗೆ.
ಅವನು ಎದುರ್ತಾ ಇದ್ದಾನೆ. ಇವನಿದ್ದಾನಲ್ಲ ಉಮೇಶ, ಅವನು ಬಾರಿ ಸ್ಟ್ರಾಂಗ್ ಇದ್ದಾನ ಅವನು.
ಯಾವ ಸ್ಟ್ರಾಂಗ ನನ್ನ ಮಗ ಅವನು.
ಅಲ್ಲ ಅಲ್ಲ, ಸ್ಟ್ರಾಂಗ್ ಅಂದ್ರೆ ಮಾತ್ನಲ್ಲಿ ಸ್ಟ್ರಾಂಗ್ ಅವನು, ಎಲ್ಲಾನು
ಹ್ಮ್ ಮಾತಾ ಅಷ್ಟೇ ನನ್ನ ಮಕ್ಳು ಮಾತಾಡ್ತಾರೆ, ಮಾತಾಡಕ್ಕೆ ಪುಕ್ಸಟ್ಟೆ ಮಾತಾ. ಹ್ಮ್ ಅದೇ ಅದೇ ಅದೇ.
ಬರೀ ಮಾತು. ಹ್ಮ್
ಅವನಿಗೆ ನೀವು ಎಲ್ಲಿ ತೋಟದಲ್ಲಿ ಇರಲ್ವಾ?
ಹ್ಮ್
ನಾಳೆ ಸಂಜೆ ಬನ್ನಿ, ಅಲ್ಲ ಕಟ್ತೀನಿ ಅವನಿಗೆ ಆಟ ಒಂದು ಆಡೋಣ.
ಯಾರಿಗೆ?
ಅವನು ಉಮೇಶಿಗೆ ಅಲ್ಲೇ ಅಡ್ಡ ಹಾಕೊಂಡು ನೋಡೋಣ.
ಅವನ್ ಕಟ್ಕೊಂಡು ಏನ್ ಮಾಡ್ತೀಯ ಬಿಡು, ಬಿಟ್ಟಾಕ್ಬಿಡ ಅವನ್ನ, ಅವನ್ ಬೇಡ.
ಹ್ಮ್
ರವೀಂದ್ರನ್ಗೆ ಹೇಳಿದ್ದೀನಿ ನೋಡಪ್ಪ, ನಾನು ನೀನು ನೈಬರ್ಸು, ಬೇಗದಾದ್ರೂ ನನಗ್ ಬೇಜಾರಾಗೋಗ್ಬಿಡುತ್ತೆ ನೀನು ಮಾಡದೆ ಹೋದ್ರೆ. ಇಲ್ಲ ಅಣ್ಣ, ನಮಗ್ ಬಿಟ್ಬಿಡಿ ಅದನ್ನ, ನಿಮ್ದು ನಮ್ದು ಬಿಲ್ಡಿಂಗ್ ಸ್ಟ್ರಾಂಗ್ ಆಗಿರ್ಬೇಕು, ನಾನ್ ಮಾಡ್ತೀನಿ, ಕಬ್ಬಣ ಕಟ್ಸ್ಬಿಟ್ಟು ಅಲ್ಲಿ ಮಾಡ್ಕೊಡ್ತೀನಿ ನೋಡಿ ನೀವು ಅಂತ ಅಂದ.
ಹ್ಮ್
ಮಾಡ್ತಾನ ಅವನು, ಮಾಡ್ದಲೇ ಇರಲ್ಲ.
ಅದೇ ಅದೇ.
ಇನ್ವಿಟೇಷನ್ ಕೊಟ್ಟಿದ್ದೇನೆ, ಖಂಡಿತ ಬರ್ಬೇಕು ಅಂತ.
ಹಾಂ ಹಾಂ
ಸುಧನ್ನು ಅದೇ ನಂಜೇಗೌಡ್ರ ಮೊಮ್ಮಗಂದು ಕಲ್ಯಾಣ ಮಂಟಪದಲ್ಲಿ
ಹ್ಮ್ ಮಗಳದು. ಹ್ಮ್
ಮಗಳದು. ನೀನು ಬಾ, ಏನಂತೆ ಹೋಗೋಣ, ಇನ್ವಿಟೇಷನ್ ಕೊಡ್ತಾರೆ ಎಲ್ಲಾರ್ಗುನು.
ಹ್ಮ್
ನಾನು ಅವನ ಅಂಗಡಿಗೆ ಹೋಗಿದ್ನಲ್ಲ, ಅವನಿಗೆ ಇದನ್ ಮಾಡೋ ಫೈರ್ ಮಾಡೋದಕ್ಕೆ, ಏನ್ ನಿಂಗೆ ಬಿಟ್ಕೊಂಡಿದ್ಯಾ ಅಂತ.
ಹ್ಮ್ ಹ್ಮ್
ಆ, ಅವಾಗ ಅವನು ಅಲ್ಲೇನೆ ಅವನು ವೈಫ್ ಇದ್ದವಳು ಕೊಟ್ಟು ಕೊಟ್ಟು ಏನು ಬೇಜಾರು ಮಾಡ್ಕೊಬಿಡಿ ಕಣ್ಣಣ, ಮನೆ ಅಯ್ಯೋ ಬರಮ್ಮ ಇನ್ನೆಲ್ಲ ಎಲ್ಲ ಫೋನ್ ನಲ್ಲೇ ಕರಿತಾ ಇದ್ದಾರೆ, ನೀನಾದ್ರೂ ಅಂಗಡಿಗೆ ಬಂದಾಗ ಕೊಟ್ಟೆ,
ಹ್ಮ್
ಫೋನ್ ನಲ್ಲಿ ಕರೆಯೋ ಟೈಮ್ ಇದು, ಯಾರು ಹೋಗಲ್ಲ ಬರಲ್ಲ ಕಮ್ಮಿ ಬರೋಣ ಅಂತ ಅಂದೆ. ಅದನ್ನು ಹ್ಞೂ ಅಂತ ಅಂದೆ. ಹಾಲ್ ತರಿಸ್ತೀನಿ ಅಂತ ಯಾವ್ದು ಬಿಡ ಎಲ್ಲ ಕುಡ್ಕೊಂಡ್ಬಿಡ.
ಊಟ ಆಯ್ತಾ ನಿಮ್ದೀಗ?
ಇನ್ನೂ ಲೇಟು ಒಂದ್ ಅರ್ಧ ಗಂಟೆ.
ಏಕೆ ತುಂಬಾ ಸ್ನಾನ ಮಾಡಕ್ಕೆ?
ನೀರೂರೇ ಗುಡಿ ಹಾಕ್ತಾ ಇದ್ದೀನಿ. ಇಲ್ಲ, ಬೆಳಿಗ್ಗೆಗೆ ಹೀಟ್ ಆಗಿರುತ್ತೆ, ಅಷ್ಟೊತ್ತು.
ಎತ್ತು ಉರಿಯಕ್ಕಾಗಲ್ಲ, ಕಾಯದೆ ಅರ್ಧ ಗಂಟೆ ಆಗೋಗ್ಬಿಡುತ್ತೆ ಸೌದೆ ಕೂಡ ಹಾಕೊಂಡು.
ಹ್ಞೂ ಹ್ಞೂ ಹ್ಞೂ
ಸ್ವಿಚ್ ಹಾಕಿದ್ರೆ ಕರೆಂಟ್ ಒಂದು ಇದ್ರದ್ದು ಗ್ಯಾಸ್ದು ಬರುತ್ತೆ. ಇದರಲ್ಲಿ ಹೆಂಗೆ ಕ- ಕಾಯ್ಬೇಕಲ್ಲ ಸೌದೆ.
ಅದೇ ಅದೇ ಅದೇ.
ರಾತ್ರಿ ಎಲ್ಲ ಒಂದ್ ಕೊರಡ ಹಾಕಿದ್ರು ಉರ್ಕೊಂಡಿತ್ತೆ.
ಹ್ಞೂ. ಏನು ಊಟ?
ಏನ್ ಸಮಾಚಾರ? ಊಟ ಆಯ್ತು ನಿಂದು?
ಹಾಂ, ಊಟ ಆಯ್ತು.
ಇಷ್ಟು ಬೇಗ ಮಾಡ್ಬಿಟ್ಟ?
ನಂದು ಏಳುವರೆಗೆ ಊಟ ಆಗುತ್ತೆ, ಲೇಟ್ ಆಯ್ತು.
ಹ್ಮ್ ಏಳುವರೆಗೆ ಊಟ ಮಾಡ್ಬಿಟ್ಟ?
ಹ್ಞೂ. ನಾನು ಡೈಲಿ ಏಳುವರೆಗೆ ಊಟ ಮಾಡೋದು.
ಅದೇನು ಅಷ್ಟು ಬ- ನೀ- ನೀನ್ ಬರೋದೇ ಹತ್ತು ಗಂಟೆ ಒಂದೊಂದ್ಸರಿ.
ಒಂದೊಂದ್ಸಲ ಲೇಟ್, ನಾ ಊಟ ಮಾಡೋ ಹೊರಗಡೆ ಹೋಗ್ತೀನಿ ನಾನು.
ಓ, ವಾಕ್ ಹೋಗ್.
ಹ್ಞೂ.
ಏನ್ ಈ ಚಳಿ ಒಳಗಡೆ ವಾಕ್ ಹೋಗ್ತೀಯ ನೀನು?
ಸಂಜೆ ಹೊತ್ತು ಸುಮ್ಮನೆ ಹೋಗಿ, ಬೆಳಿಗ್ಗೆ ಹೊತ್ತು ಹೋಗ್ತಾ ಇಲ್ಲ ಈಗ.
ಹ್ಮ್.
ಹ್ಞೂ.
ಆ, ಅಲ್ಲ, ಈಗ ಇವತ್ ಬಾಯಮ್ಮ ಅವನ್ ಮಗ ಇಬ್ರು ಕುಯ್ಯಕ್ ಶುರು ಮಾಡಿದ್ದಾರೆ.
ಹಾಂ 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 ಹಾಂ.
ಇದಾಗ್ಲೇ ಆಗಲೂ ನಾಲ್ಕು ಕುಸು ಕುಯ್ದೇ ಬಿಟ್ಟು ನಾಲ್ಕರಿಂದ ಜಾಸ್ತಿನೇ ಕುಯ್ದವ್ರೆ.
ಹ್ಞೂ
ಇಲ್ಲ, ಕೆಲವು ಕಡೆ ಇದೆ, ಕೆಲವು ಕಡೆ ಇಲ್ಲ. ಅವ್ರ ಮನೆ ಹಿಂದ್ಗಡೆ ಸ್ವಲ್ಪ ತಳ್ಳಿಗೆ ಇರೋದು, ಐದಿ ಮನೆ ಹಿಂದ್ಗಡೆ.
ಹ್ಞೂ
ಇನ್ನ ಬಾಬೋಡ್ ಹೊರಗೇರಿಯವ್ರಿಗೆ ಹೇಳಿದ್ದೀನಿ.
ಹ್ಞೂ
ನೋಡೋಣ, ಅವರು ಸೋಮವಾರ ನಂತರ ನಾವು ಬಂದು ಕುಯ್ತೀವಿ ಅಂದಿದ್ರು ಒಂದ್ ಐದಾರು ಜನ.
ಹ್ಞೂ.
ಹಿಂಗೆ ಯಾರು ಕುಯ್ಸಿ ಸುಮ್ನೆ ಒಬ್ರನ್ನೇ ನಂಬ್ಕೊಂಡ್ರೆ ಆಗಿಲ್ಲ ಕೆಲ್ಸ.
ಅದೇ ಅದೇ ಹ್ಞೂ.
ಆಗುವಷ್ಟು ಆಗ್- ಆಗ್ತಾ ಇಲ್ಲಿ. ಇನ್ನೆಲ್ಲ ಅರಬಿಕಾ ಆದ್ಮೇಲೆ ಬರ್ತಾರೆ. ನಿಮ್ಮದು ನಿಮ್ಮದು ಇವನ್ ಪ್ರಮೋದಂದು ರೋಬಿಷ್ಟ ಇದೆ.
ತಂದೂರು ರೋಬಸ್ಟ ಇದೆ.
ಎಷ್ಟಿದೆ?
ಹಂಗೆ ಆಗುತ್ತೆ, ಒಂದು ಹದಿನೈದು ಇಪ್ಪತ್ತು ಚೀಲ ಆಗುತ್ತೆ ರೋಬಸ್ಟ.
ಸರಿ ಹಂಗಾದ್ರೆ. ಆ, ಅಲ್ಲ, ಆಗ್ಲಿ ಆಗ್ಲಿ, ನಿಧಾನಕ್ಕೆ ಬಿಡು.
ಹ್ಞೂ.
ನಿಮ್ದೆಲ್ಲ ಆದ್ಮೇಲೆ ಮುಗಿಸ್ಕೊಂಡು ಇರೋಗಳು ನಮ್ ಕಡೆಗ್ ಬರೋದು.
ಅದೇ, ಇನ್ನು ಅರಬಿಕಾ ಇನ್ನೊಂದು ಥರ್ಡ್ ರೌಂಡ್ ಇದೆ ಕುಯ್ಯೋದು.
ಅದಕ್ಕೆ ಏನ್ ಮಾಡ್ತೀಯ? ಯಾರನ್ನ ಕರ್ಕೊಂಡ್ ಬರ್ತೀಯ?